So diet ಬಗ್ಗೆ ನಾನು ಯಾಕೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತಂತಂದರೆ, I generally always wherever I go ಒಂದು 5 minutes diet ಬಗ್ಗೆ ಮಾತಾಡ್ತೀನಿ, because nobody knows what to eat and what to feed the kids. ನಾವು ಊಟನ ಯಾವ ರೀತಿ ನೋಡ್ತಾ ಇದ್ದೀವಿ ಅಂತಂತಂದರೆ, ನಾವು ಅನ್ನ ಇರ್ಬೋದು, ಮುದ್ದೆ ಇರ್ಬೋದು, ಅಥವಾ ಮತ್ತೊಂದಿರ್ಬೋದು, ಆ ಆಹಾರ ಪದಾರ್ಥದ ಥರ ನೋಡ್ತಾ ಇದ್ದೀವಿ. ಸ್ವಲ್ಪ ನಾವು ಆಹಾರನ ವಿಂಗಡಿಸಿ ನೋಡಬೇಕಾಗತ್ತೆ. We should go to the basics of food. ಆಹಾರನ ನೀವು ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ಸ್, ಫ್ಯಾಟ್, ಫೈಬರ್ ಮತ್ತು ವೈಟಮಿನ್ಸ್ ಈ ಥರ ಡಿವೈಡ್ ಮಾಡಿ ಪ್ರತಿಯೊಂದು ಆಹಾರನೂ ನೀವು ನೋಡಬೇಕಾಗತ್ತೆ. It is such a shocking thing that these things are not taught in our schools. ಅಕಾಡೆಮಿಕ್ಸಲ್ಲಿ ನಮಗೆ ನ್ಯೂಟ್ರಿಷನ್ ಬಗ್ಗೆ ಹೇಳೋದೇ ಇಲ್ಲ, because that is the most important thing which we need to learn. ನಾನು ನ್ಯೂಟ್ರಿಷನ್ ಬಗ್ಗೆ MBBS ಮುಗಿಸಿ, MD ಮುಗಿಸಿ, DM ಮುಗಿಸಿ ಆದಮೇಲೆ, after joining my MBBS I did my MD and DM. ಅದು ಮುಗಿದ ಮೇಲೆ ನಾನು ನ್ಯೂಟ್ರಿಷನ್ ಬಗ್ಗೆ ಡೀಟೇಲ್ ಆಗಿ ಓದಿದ ಮೇಲೆ ಗೊತ್ತಾಯಿತು, this is what nutrition is. People don't teach about nutrition. Nutrition is the basics of life. ಹಾಗಾಗಿ ಆಹಾರನ ನೀವು ಕಾರ್ಬೋಹೈಡ್ರೇಟ್ಸ್ ಮತ್ತು ಈ ರೀತಿ ನೋಡೋದ್ರ ಕಡೆ ಗಮನ ಹರಿಸಿ. ಕಾರ್ಬೋಹೈಡ್ರೇಟ್ಸ್ ಅಂದರೆ ಏನು, ಪ್ರೋಟೀನ್ ಅಂದರೆ ಏನು, ಇದೆಲ್ಲ ನಿಮಗೆ ಮಾಹಿತಿ ಇಂಟರ್ನೆಟ್ಟಲ್ಲಿ ಸಿಗುತ್ತೆ, ಯೂಟ್ಯೂಬ್ನಲ್ಲಿ ಸಿಗುತ್ತೆ. ಒಂದು ಒಳ್ಳೆ ಚಾನಲ್ನ ಫಾಲೋ ಮಾಡಿ, ಗೂಗಲಲ್ಲಿ ಹುಡುಕಿ ಆಹಾರವನ್ನು ಈ ರೀತಿ ವಿಂಗಡಿಸ್ಕೊಂಡು ತಗೊಳ್ಳಿ. ಸಹಜವಾಗಿ ನಾನೇನು ಹೇಳಲಿಕ್ಕೆ ಬಯಸ್ತೀನಿ ಅಂತಂತಂದರೆ, ಯಾವುದೇ ಆಹಾರ ಪ್ಯಾಕೆಟ್ಸಲ್ಲಿ ಬಂದರೆ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಪ್ಯಾಕೆಟ್ಸ್ ಅಂದರೆ ಏನು? ರಿಫೈನ್ಡ್ ಆಯಿಲ್ ಪ್ಯಾಕೆಟಲ್ಲಿ ಬರುತ್ತೆ, don't use it. ನೀವೇ ಕಾಳುಗಳನ್ನ ಗಾಣಕ್ಕೆ ಹೋಗ್ಬಿಟ್ಟು ಗಾಣದಿಂದ ಎಣ್ಣೆ ತಂದ್ಬಿಟ್ಟು ಅದನ್ನ ಬಳಸಿ. Because most of the people are early diabetics, early hypertensives, obesity ಎಲ್ಲ ಯಾಕೆ ಆಗ್ತಾ ಇದೆ ಅಂತಂತಂದರೆ, ನಾವು ಪ್ರತಿದಿನ ಬಳಸ್ತಕ್ಕಂತಹ ಆಹಾರ, it is not weekly once ಏನೋ ಹೋಗ್ಬಿಟ್ಟು ನಾನೇನೋ ಆರ್ಚೆ ತಿಂದರೆ ಅಂದರೆ ತೊಂದರೆ ಆಗೋದಿಲ್ಲ. ಆನ್ ಅ ಡೈಲಿ ಬೇಸಿಸ್ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ತಿಂತಾ ಇದ್ದೀವಿ, ಲಂಚ್ ಏನು ತಿಂತಾ ಇದ್ದೀವಿ, ನೈಟ್ ಡಿನ್ನರ್ ಏನು ತಿಂತಾ ಇದ್ದೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನಾವು ತುಂಬ ಹೈ ಕ್ಯಾಲರಿ, ಹೈ ಕಾರ್ಬೋಹೈಡ್ರೇಟ್ನ ತಗೊಳ್ತಾ ಇದ್ದೀವಿ. ಎಲ್ಲ ಪ್ಯಾಕ್ಡ್ ಫುಡ್ಸ್ ಏನು ಬರುತ್ತೆ ಅದರಲ್ಲೆಲ್ಲ ತುಂಬ ಹೈ ಕ್ಯಾಲರೀಸ್ ಇರುತ್ತೆ. ರಿಫೈನ್ಡ್ ಆಯಿಲ್ ಇರಬಹುದು, ರಿಫೈನ್ಡ್ ಶುಗರ್ ಇರಬಹುದು, ರಿಫೈನ್ಡ್ ಫ್ಲೋರ್ ಅಂದರೆ ಮೈದಾ, refined salt, whatever the salt in the packet we get, rice, polished rice. So anything that is processed, polished, refined, don't use it. Absolutely don't use it. Find something which is available loose. ಹಾಗೆ ಡೈರೆಕ್ಟಾಗಿ ಏನು ಸಿಗುತ್ತೆ ಅದನ್ನೇ ಆದಷ್ಟು ಬಳಸಲಿಕ್ಕೆ, ಯಾಕಂದರೆ ನಮ್ಮ ಪೂರ್ವಜರೆಲ್ಲ ಅದನ್ನೇ ಬಳಸ್ತಾ ಇದ್ರು. ಹೋಲ್ ಗ್ರೈನ್ಸ್ ಯೂಸ್ ಮಾಡಬೇಕು, ಪಾಲಿಶ್ ಆಗಿರೋ ಥಿಂಗ್ಸ್ನೆಲ್ಲ ಆದಷ್ಟು ಯೂಸ್ ಮಾಡಬೇಡಿ. Because ಈಗ ಮಕ್ಕಳಿಗೆ ನೀವೇನು ಕಲಿಸ್ತೀರೋ ಅದನ್ನೇ ಇಡೀ ಜೀವನ ಪರ್ಯಂತ ಅವರು ಫಾಲೋ ಮಾಡ್ತಾರೆ. ಲಾಸ್ಟ್ 2 ಡೆಕೇಡ್ಸ್ನಲ್ಲಿ early heart attack, early stroke, ಅಂದರೆ ಸ್ಟ್ರೋಕ್ ಇನ್ ಯಂಗ್ ಅಂತ ಕರಿತೀವಿ, 40 ವರ್ಷಕ್ಕಿಂತ ಒಳಗಡೆ ಏನೋ ಹೃದಯಕ್ಕೆ ಸಂಬಂಧಪಟ್ಟ ಕಾಯಿಲೆ ಆಗಿದ್ದವ್ರು ಇರ್ಬೋದು, ಅಥವಾ ಸ್ಟ್ರೋಕ್ ಆಗಿದ್ದವ್ರು ಇರ್ಬೋದು, ಅಥವಾ ಸಕ್ಕರೆ ಕಾಯಿಲೆ ಇದ್ದವರು, BP ಕಾಯಿಲೆ ಇದ್ದವರು ಬಹಳ ಜಾಸ್ತಿ ಆಗಿದೆ. It's more than double.
The percentage was less than 10%. Now it is 25 to 30% of people who are under 40 are getting diabetes and hypertension and cholesterols and such stuff. How do we prevent it? It's all about lifestyle. Even today, for one person, I did an angiogram and angioplasty who came with a heart attack. ಇವತ್ತು ಒಬ್ಬ 30 ವರ್ಷದ ಹುಡುಗ, ಚನ್ನಪಟ್ಟಣದವನು, he had a massive heart attack. ಯಾಕೆ ಅಂತಂತಂದ್ರೆ, he is not a smoker, not a alcoholic, but he is 106 kilos, 106 kg ಇದ್ದಾನೆ. ಒಬ್ಬ ಅಂಗಡಿನಲ್ಲಿ ತಿಂತಾನೆ, ಕೂತ್ಕೊಳ್ತಾನೆ, 3 ಸಲ ಟೀ ಕುಡಿತಾನೆ, ಅವಾಗವಾಗ ಚಾಕ್ಲೇಟ್ ತಿಂತಾ ಇರ್ತಾನೆ. This is what he does. Cholesterol blood levels ನೋಡಿದ್ರೆ ಮೋರ್ ದೆನ್ ಡಬಲ್. ಸೊ ಹಾಗಿದ್ದಾಗ ಆಬ್ವಿಯಸ್ಲಿ ಹಾರ್ಟ್ ಅಟ್ಯಾಕ್ ಆಗುತ್ತಲ್ವಾ? ಎಷ್ಟು ವ್ಯಾಯಾಮ ಮಾಡ್ತಾ ಇದ್ದೀವಿ? ವ್ಯಾಯಾಮ ಎಲ್ಲ ಮುಗ್ದೋಗ್ಬಿಟ್ಟಿದೆ, ಯಾರು ವ್ಯಾಯಾಮನೇ ಮಾಡ್ತಾ ಇಲ್ಲ. At least 30 minutes per day for at least 5 days a week, just walk. ಮಕ್ಳಿಗೂ ಹೇಳ್ತಾ ಇದ್ದೀನಿ, ಅವ್ರ ಪೇರೆಂಟ್ಸ್ಗೂ ಹೇಳ್ತಾ ಇದ್ದೀನಿ, ಯಾರ್ಯಾರು ಇಲ್ಲಿ ಬಂದಿದ್ದೀರಿ ಅವ್ರಿಗೆಲ್ರಿಗೂ ಕೂಡ I am just informing and requesting, because ನಮ್ಮ ದೇಶ ಆಲ್ರೆಡಿ ನಮ್ಮ ಜೀನ್ಸಲ್ಲೇ ಸಕ್ಕರೆ ಕಾಯಿಲೆ ಬಂದ್ಬಿಟ್ಟಿದೆ. ನಮ್ಮ ಸೌತ್ ಈಸ್ಟ್ ಏಷ್ಯನ್ಸಲ್ಲಿ 10 ವರ್ಷ ಮುಂಚೆನೇ ಸಕ್ಕರೆ ಕಾಯಿಲೆ, BP ಕಾಯಿಲೆ ಎಲ್ಲ ಬರ್ತಾ ಇದೆ. ಹಾಗಾಗಿ ಅಟ್ಲೀಸ್ಟ್ ನಾವು ಫುಡ್ ಮತ್ತು ಲೈಫ್ ಸ್ಟೈಲ್ನ ಈಗಲಿಂದನೇ ಚೇಂಜ್ ಮಾಡ್ಕೊಂಡು ಹೋದರೆ for next decade I think some change we can bring in. ಇಲ್ಲಾಂದರೆ ಬೈ 2030 ಈಗ ಏನು ಹಾರ್ಟ್ ಅಟ್ಯಾಕ್ ಪೇಷಂಟ್ಸ್ ಇದ್ದಾರೆ, it is expected to be doubling, double ಆಗೋ ಸಾಧ್ಯತೆಗಳಿದೆ, which is very alarming. So ಹಾಗಾಗಿ ಮಕ್ಕಳಲ್ಲಿ ಈಗಲೇ ಸ್ವಲ್ಪ ಈ ಒಳ್ಳೆ ಆಹಾರವನ್ನು ಬಳಸೋದ್ರ ಬಗ್ಗೆ ಗಮನ, ಸಿರಿಧಾನ್ಯಗಳನ್ನ ಬಳಸಿ, ಹೋಲ್ ಗ್ರೈನ್ಸ್ನ ಬಳಸಿ. ಆದಷ್ಟು ಈಗ ನೋಡಿ ಎಲ್ಲ ವೀಟ್ ತುಂಬ ಒಳ್ಳೇದು ಅಂತ ಹೇಳಿ ಬಳಸ್ತಾ ಇದ್ದೀರಾ. I definitely don't believe in that. Don't use wheat, don't use maida. ಎಲ್ಲ ಆಟ ಅಂತ ಪ್ಯಾಕೆಟಲ್ಲಿ ಬರ್ತಾ ಇದೆ, ಭಾಳ ಸುಲಭವಾಗಿ ಅಂಗಡಿಗೆ ಹೋಗ್ಬಿಡ್ತೀರಿ, ಆಟ ತೊಗೊಂಬರ್ತೀರಿ, ಚಪಾತಿ ಉಜ್ಬಿಡ್ತೀರಿ, ಪ್ಯಾಕೆಟ್ಗೆ ಕಳಿಸ್ಬಿಡ್ತೀರಿ ಎಲ್ರಿಗೂ ಎಲ್ಲರೂ. No, don't use atta. It is refined flour, it is maida. 99% of it is carbohydrate filled with all sorts of chemicals. So don't use them. ಆದಷ್ಟು ನೀವೇನೇ ಧಾನ್ಯಗಳನ್ನ ತರಿಸಿ ಮಿಲ್ಗೆ ಹೋಗಿ ಹಾಕಿಸ್ಕೊಂಡು ಬಂದು ಯೂಸ್ ಮಾಡಿ. ಸೊ ಇದೆಲ್ಲ ಸ್ವಲ್ಪ ಸಣ್ಣ ಸಣ್ಣ ಪ್ರಾಕ್ಟೀಸಸ್ನ ನೀವು ಪ್ರತಿದಿನ ಬಳಸಿದ್ರೆ ಅದರಿಂದ ಲಾಂಗ್ ಟರ್ಮ್ ಬೆನಿಫಿಟ್ಸ್ ತುಂಬ ಇರುತ್ತೆ. Very very important. Why I am stressing so much on this? Because that is the need of the hour. ಇಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಈಗ ಆಲ್ರೆಡಿ ಒಬ್ಬೊಬ್ರು ಮನೆಗೆ ಒಬ್ಬೊಬ್ರು ಡಯಾಬಿಟಿಕ್ ಪೇಷಂಟ್ಸ್ ಇದ್ದೇ ಇದ್ದಾರಾ? I am pretty sure about it. ಎಲ್ಲರ ಮನೇಲಿ ಒಬ್ಬೊಬ್ರು ಸಕ್ಕರೆ ಕಾಯಿಲೆನವ್ರು ಇದ್ದಾರಲ್ವರಾ? ಯಾಕಿದ್ದಾರೆ? ಸೊ ನಮ್ಮ ಆಹಾರ ಮೋರ್ ಲೋಕಲ್ ಹೋಗ್ಬೇಕು, not global. We should go more locally. ನಮ್ಮ ತಾತ ಏನು ಬಳಸ್ತಾ ಇದ್ರು, ನಮ್ಮ ಮುತ್ತಾತ ಏನು ಬಳಸ್ತಾ ಇದ್ರು, ಆ ಆಹಾರ ತಿನ್ಬೇಕು ನಾವು. Not those pizzas and burgers and chapatis and those things. No, don't go for them. ಹಂಬ್ಲಿ ಕುಡೀರಿ, ಮುದ್ದೆ ತಿನ್ರಿ, ರೊಟ್ಟಿ ತಗೊಳ್ಳಿ, ಮಾಡಕ್ ಬರೋದಿಲ್ವಾ ಕಲೀರಿ. It's not very difficult. If I can cook, anybody can cook.
ಇದೆಲ್ಲ ನಾನು ಕುಕ್ ಮಾಡ್ಕೊಳ್ತೀನಿ, ನಿಮ್ಗೆ ಯಾಕೆ ಕುಕ್ ಮಾಡ್ಲಿಕ್ಕಾಗಲ್ಲ? Very very simple. So ಆಹಾರಕ್ಕೆ ಮತ್ತು ಆರೋಗ್ಯಕ್ಕೆ ಸ್ವಲ್ಪ ಸಮಯ ಕೊಟ್ಟರೆ ಅದು ನಿಮಗೆ ರಿಟರ್ನ್ಸು ಆಫ್ಟರ್ ಒನ್ ಡೆಕೇಡ್ ಕೊಡುತ್ತೆ. So very very important. ಮಕ್ಕಳಿಗೆ ಈಗಲಿಂದನೇ ಅದನ್ನು ತಿಳಿಸಿ ಹೇಳಿ. ಚಾಕ್ಲೇಟ್ಸ್ ಕೊಡೋದು, ಬಿಸ್ಕೆಟ್ಸ್ ಕೊಡೋದು. I am surprise, ಬಹಳ ಜನ ವಾಕಿಂಗ್ ಹೋಗಿ ಬಂದ್ಬಿಟ್ಟು ಎರಡು ಬಿಸ್ಕೆಟ್ ತಿಂತಾರೆ, especially diabetics. What is biscuit made of? What is bread made of? I am shocked to know that I don't know. ಈ ಕಾನ್ಸೆಪ್ಟ್ ಎಲ್ಲಿಂದ ಬಂತು ನಂಗೆ ಗೊತ್ತಿಲ್ಲ. ಹಾಸ್ಪಿಟ್ಲಲ್ಲಿ ಪೇಷಂಟ್ಸ್ ಅಡ್ಮಿಟ್ ಆಗಿದ್ರೆ ಬ್ರೆಡ್ ತೊಗೊಂಬಂದು ಕೊಡ್ತಾರೆ. You know what is bread made of? Pure maida, salt, sugar, refined oil, palm oil. Why you want to feed those such a toxic things to a patient? It is shocking ಅಲ್ವಾ? ಮನೆಯಲ್ಲಿ ಬಿಸ್ಕೆಟ್ಸು, ಯಾರಿಗಾರು ಹೊಟ್ಟೆ ಹಸೀತು ಅಂದ್ರೆ ಎರಡು ಬಿಸ್ಕೆಟ್ ಮಕ್ಳಿಗೆ ಕೊಟ್ಬಿಡೋದು, ತಿನ್ಸ್ಬಿಡೋದು. What is biscuit? Biscuit is maida, refined sugar, refined oil, nothing else. They say this is digestive biscuits. It is not digestive, it is non digesting biscuit. ಅದು maida can't be digested. That's why 90% of people have acidity, gastric and such stuff. Why? Because you are eating wheat and maida and such stuff. So ಹಾಗಾಗಿ try to avoid these things. Very, very important. I feel whatever I have discussed today, at least ಒಂದು 10% of the people some changes will bring in ಅಂತ ಅನ್ಕೊಳ್ತೀನಿ.